ಸಭಾಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರಗಳನ್ನು ಹೇಳುತ್ತಾ,
ಹಾ ಹಾ ಬೆಳಗಿನ ಜಾವದ ನಮಸ್ಕಾರ ಮಾಡುತ್ತ.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ನಾವ್ ಹೇಳಿದ್ದು ಏನ್ ಹೇಳಿದ್ವಪ್ಪ ಅಂತ ಕೇಳಿದ್ರ, ಒಟ್ಟ ಪರಮಾತ್ಮ ನನಗ ನಿಗುದಿಲ್ಲ ದೇವಿ ಅಂತೇಳಿ ನಮ್ಮ ಅವ್ವನ್ನ ಪಾರ್ವತಿ ದೇವಿ ಕಾಲು ಹಿಡಿದಿದ್ದ.
ಏನಾಗ್ಯದ್ರಿ ಇವ? ಏನ್ ಹೇಳಿದ್ರಿ? ಕಾಲು ಹಿಡಿದಿದ್ದ.
ಯಾಕಂತಂದ್ರ ಅಂಜಿಕ್ ಬರತೈತಿ, ನನಗೆ ಭಯ ಆಗಾಕತ್ತೈತಿ, ಸೃಷ್ಟಿ ಮಾಡುವಂತ ತಾಕತ್ ನನ್ನಲ್ಲಿ ಮುಗ್ದೈತಿ ದೇವಿ.
ನನಗೆ ಹೆದರಿಕೆ ಆಕೈತಿ, ನನ್ನಲ್ಲಿ ನೀಗುದಿಲ್ಲ,
ಸೃಷ್ಟಿಕರ್ತೆ ನೀ, ಜಗತ್ ಜನನಿ ನೀ, ಅನ್ನಪೂರ್ಣಿ ನೀ, ಸೃಷ್ಟಿ ಮಾಡುವಂತ ತಾಕತ್ತ ನಿನ್ನ ಬಲ್ಲೆ ಐತಿ, ನನ್ನ ಮುಗ್ದೈತಿ.
ಮುಗಿದೈತಂದ.
ಹೌದಿಲ್ಲ?
ಹೌದು.
ಸೃಷ್ಟಿ ಮಾಡೋದಾದ್ರ ನೀನ ಮಾಡತ್ತೇಳಿ ಪಾರ್ವತಿ ದೇವಿದ ಪರಮಾತ್ಮ ಕಾಲ್ ಬಿದ್ದಾಗ
ಪರಮಾತ್ಮ ಕಾಲು ಬಿದ್ದಾಗ
ನಮ್ಮವ್ವ ಏನ್ ಮಾಡ್ಯಾಳಪ್ಪ ಅಂತಂದ್ರ, ತನ್ನ ಬೆವರಿನ ಹಣಿದಿಂದ ಏನ್ ಮಾಡ್ಯಾಳಪ್ಪ ಅಂತಂದ್ರ, ಬೆಟ್ಟ ಗುಡ್ಡ ಸರೋವರ ನದಿ ಕೆರೆ ಕೊಳ್ಳ ಪುರಾಣಗಳನ್ನ ವೇದಗಳನ್ನ ಶಾಸ್ತ್ರಗಳನ್ನ ಔಷಧಿಗಳನ್ನ ರಸಗಳನ್ನ ಮನೆಗೆ ಬೇಕಾಗುವಂತ ವಸ್ತುಗಳನ್ನ ಸೃಷ್ಟಿ ಮಾಡ್ಯಾಳು ನಿಮ್ಮ ಅಪ್ಪ.
ಏನು ಮಾಡಿಬಿಟ್ಟಾಳೆ? ಏನು ಮಾಡ್ಯಾಳ? ಹಾ ಹಾ ಹೌದಾ? ಹೌದಾ? ನೀಗುದಿಲ್ಲ ಅಂದಾಗ
ಏನಂದ್ರ ನಿಮ್ಮ ಅಪ್ಪ ನಿಗುದಿಲ್ಲತ್ತೆ ನಮ್ಮ ಅವ್ವನ ಕಾಲ್ ಬಿದ್ದಾಗ ನಮ್ಮವ್ವ ಹಿಂಗ ಸೃಷ್ಟಿ ಮಾಡ್ಯಾಳು.
ಹೌದಾ?
ಒಟ್ಟ ಗಂಡ ಹೆಚ್ಚು ಮಾಡುವಂತ ಕುಬೆ ಇತ್ತಂದ್ರ, ಹೌದಿಲ್ಲ?
ಎತ್ರ. ಹೌದಾ?
ನಮ್ಮವ್ವ ನಿಗುದಿಲ್ಲ ಅಂದಿರ್ಬೇಕು, ನಿಮ್ಮ ಅಪ್ಪನ ಕಾಲು ಬಿದ್ದಿರ್ಬೇಕು, ಸೃಷ್ಟಿ ಮಾಡಿ ಅಂದಿರ್ಬೇಕು. ಅವಾಗ ಏನಾರ ಬಂದು ನೀ ಸೃಷ್ಟಿ ಮಾಡಿದಂದ್ರ ಗಂಡ್ಮಕ್ಳು ಹೆಚ್ಚ ಆತ.
ಹೌದಾ? ಹೌದಾ ಮಾಮ
ಅವ್ರಿಗೆ ಹೆಚ್ಚು ಮಾಡೋದು ಹೇಳೋದು ಗೊತ್ತಿಲ್ಲ ಅವರಿಗೆ, ಬರೇ ತಲೆಯಾಗ ಬರೀ ಸಗಣಿ.
ಹುಚ್ಚ ಹಿಡ್ದೈತೆ ಅವಕ್ಕ. ಹಂಗ ಅಳ ಪಾಪ ಇರ್ಲ.
ಹೌದಿಲ್ಲ? ನಾ ಏನೇನಿ, ನಮ್ಮವ್ವ ಬೆವರಿನ ಹಣಿದಿಂದ ವಾಹನಗಳನ್ನ ಸೃಷ್ಟಿ ಮಾಡ ಅಂತ ಹೇಳಿನ್ಯ.
ಏನ? ಹೌದೌದ, ಕುಲ್ ಕುಲ್ ನಗ್ತಾರ ಇಬ್ರು ಕುಡಿ.
ಅವ್ ನಿಮ್ಮ ಹೇಳ್ತಾನ, ಯಾ ವಾಹನಗಳನ್ನ ಸೃಷ್ಟಿ ಮಾಡಿದ ಮತ್ತೆ ಸೂರಮ್ಕ್ ಹೋಗೋದು ಏನು ಜರೂರ್ ಇಲ್ಲ ನಾವು.
ನಮ್ಮವ ಪಾಪ ಅದಕ್ಕೆ ಏನು ಗೊತ್ತ, ಇಂದ ಬಂದತ್ತಳ ಅದು ನೀನ್ ಎಲ್ಲೇ ಹೋಗಿತ್ತು, ಅದ್ರ ಮೇಲೆ ಹೋಗಿತ್ತು ನೀನು ಬಾಡಿಗೆ.
ಅವಾಗ ಜೀಪ್ ಅಂದ್ರ ಬಹಳ ಪ್ರೀತಿ, ಹೆಸರು ಬಿಡಿಸಾಕ.
ಹಾ, ಹೆಸರು ಅಲ್ಲ.
ಹೌದಿಲ್ಲ?
ಹೌದಾ?
ನಿಮ್ಮವ್ರು ಹೇಳ, ಯಾಕಂದ್ರ ನಮ್ಮವ್ರು ಹೇಳ್ಕೊಟ್ಟಾರ ಯಪ್ಪ ನಮಗ.
ನಿಮ್ಮ ಬಾಳ ಶನಿ ಅದ, ನಮ್ಮ ಹುಚ್ಚತ್ತಳ.
ಹೌದಿಲ್ಲ?
ಹೌದು.
ಯಾಕಂದ್ರ ವಾಹನಗಳ ಮ್ಯಾಗ ಬಹಳ ಪ್ರೀತಿ ಅದ ನಾವು.
ನಮ್ಮವ ಹಾ ಹೋಗಿತ್ತೀನಿ ಬಾಡಿಗೆ ಪಾಪ.
ನಿಮ್ಮವನು. ಹೌದಿಲ್ಲ?
ನಮ್ಮವ ನಿಮ್ಮವ ಅಲ್ಲ, ನಿಮ್ಮವ ಶಾಣೆ ಅಲ್ಲ, ನಾವ್ ಯಾಕೆ ಹೋದನು?
ಹಾ ಹೋಗ್ಲಿ.
ಆಗಲಿ.
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಜಗತ್ತಿನೊಳಗ ಹೆಣ್ಣಂದ್ರ ನಾ ಏನ್ ಹೇಳಿನಿ, ಏ ವಾಹನಗಳು ಮತ್ತೆ ನಾವು ರವತ್ರ ಸೃಷ್ಟಿ ಮಾಡಕತ್ತ ಸೂರಮದೇನು ಜರೂರ್ ಇಲ್ಲ ಬಿಡು, ಜರೂರ್ ಅಲ್ಲ.
ಏನ ಜರೂರ್ ಅಲ್ರು,
ಪೈಲ ಆದ್ರ ಅರ್ಥ ತಿಳ್ಕೋರಿ,
ಗೊತ್ತಿದ್ರ ಮಾತಾಡ್ರಿ, ಇಲ್ಲ ಅಂದ್ರ ಹಂಗ
ಅದ್ರ ಅರ್ಥ ತಿಳ್ಕೊಂಡ ನೇರವಾಗಿ ಅದ್ರ ವಿಷಯಕ್ಕೆ ಅಂದ್ರೆ ತೋಡಿ ನಿಮ್ಮದು ಗಂಡಿಂದಿತ್ತು ಮಾತಾಡ್ರಿ, ಇಲ್ಲಕಂದ್ರ ಕುನ್ಯಾಕ್ ಬರ್ಲಿಕ್ಕೆ ಅಂಗಡಿ ಡೊಂಕಣಕ್ ಹೋಗ್ಬ್ಯಾಡ.
ಕೊಡುವಂಗಿದ್ರ ಮಾತಾಡ್ರಿ, ಸುಮ್ಮ ಮುಚ್ಚಿಬಿಡುದು ಅದನ್ನ, ಮುಚ್ಕೊಂಡ್ ಬಿಡ್ರಿ.
ಹೌದಿಲ್ಲ? ಹಾ, ಯಾಕಂದ್ರ ದೈವ ಅಂದ್ರ ದೇವರಿದ್ದಂಗ ಇರ್ತೈತಿ, ಎಲ್ಲ ಗೊತ್ತಾಕೈತಿ ಆಕಾರ.
ಹಾ ಹಾ ಗೊತ್ತಾಕತಿ, ಯಾರ್ಯಾರು ಎಟ್ಟೆಟ್ಟಿ ಇರ್ದಾವ ಗೊತ್ತಾಕತಿ, ಬೆಳಿಗ್ಗೆ ಗೊತ್ತಾಕತಿ ಅಲ್ಲ, ಈಗೇನ ಗೊತ್ತಾಕತಿ.
ಹೌದಿಲ್ಲ? ಅದಕ್ಕಿರ್ಲಿ.
ಆಗಲ್ಲ ಹೇಳ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೆಣ್ಣಂದ್ರ ಬಹಳ ಶ್ರೇಷ್ಠ ಐತಿ.
ಹೆಣ್ಮಗಳಂದ್ರ ಬಹಳ ಶ್ರೇಷ್ಠ ಅಲ್ಲ.
ಒಟ್ಟ ಇವತ್ತಿನ ದಿವಸ ಗಂಡ ಆಗಿರ್ತಕ್ಕಂಥವ ಜಗತ್ತಿನೊಳಗ ಕೀರ್ತಿ ಪಡಿಬೇಕಾದ್ರ,
ಏನ್ ಮಾಡ್ಬೇಕ? ಕೀರ್ತಿ ಪಡಿಬೇಕಾರ ಗಂಡ.
ಹೌದಿಲ್ಲ?
ಹೌದಾ?
ಭೋಗ ಸುಖ ಸೌಭಾಗ್ಯ ಸಂತಾನ ಪಡಿಬೇಕಾದ್ರ,
ಭೋಗ ಸುಖ ಸಂತಾನ
ಸೌಭಾಗ್ಯ ಪಡಿಬೇಕಾದ್ರ ಒಂದ್ ಏನೋ ಏನಪ್ಪಾ ಅಂತಂದ್ರ ಒಂದ ದಾನ ಮಾಡ್ಬೇಕಾದ್ರ, ಒಂದು ಧರ್ಮ ಮಾಡ್ಬೇಕಾದ್ರ, ಊರಾಗ ಒಂದು ಹೆಸರು ಬರುವಂತ ಕೆಲಸ ಮಾಡ್ಬೇಕಾದ್ರ ಮನ್ಯಾಗ ಪೈಲ್ ಹೆಂಡತಿ ಬೇಕು.
ಪಡಿಬೇಕಾದ್ರೆ ಗುಳಿಯ ದಾನ ಧರ್ಮ ಹೆಸರ ಮಾಡ್ಬೇಕಾರ ಮನ್ಯಾಗ ಪತಿ ಬೇಕತ್ತ ಸತಿ.
ಏಯ್ ಯಾಕ ಉಲ್ಟಾ ಯಾಕೆ ಮಾಡ್ತಿ?
ಇಲ್ಲ ಅವ ನಮ್ಮ ನೋಡಲ್ಲ ಹೆಂಗ್ ಮಾಡ್ತಂದ.
ಹೌದಿಲ್ಲ?
ಹೌದಾ?
ಒಟ್ಟ ಇವತ್ತಿನ ದಿವಸ ಏನು ಕೆಲಸ ಮಾಡ್ತಿ ಮಾಡ ಗಂಡನೇ, ಅದ ಸಕ್ಸಸ್ ಆಗ್ಬೇಕಪ್ಪ ಅಂತಂದ್ರ ಮನೆಯೊಳಗೆ ಹೆಂಡತಿ ಬೇಕು.
ಅಡ ಹೇಳ್ತ ಬೇಕು ಸತಿ.
ಪುರಾಣದಾಗ ಬರೆದಿಟ್ಟಾರು, ಹೆಂಡತಿ ಇಲ್ಲದ ಗಂಡನ ಬಾಳೆ ಹೆಂಗಪ್ಪ ಅಂತಂದ್ರ ಬಂಗಾರವಿಲ್ಲದ ಪತ್ತಾರನಿದ್ದಂಗ, ಮಣ್ಣ ಇಲ್ಲದ ಕುಂಬಾರನಿದ್ದಂಗ, ಬೆಳಕ ಇಲ್ಲದ ಸೂರ್ಯ ಇದ್ದಂಗ ಅಂತೇಳಿ ಬರೆದಿಟ್ಟಾರ.
ಏನತ್ತ? ಬಿರುಸಾತ್ಲ ಅವ ಅಂದ.
ಹೌದಿಲ್ಲೋ?
ಹೌದಾ?
ಮನ್ಯಾಗ ಹೆಂಡತಿದ್ದಳಪ್ಪ ಅಂತಂದ್ರ ಗಂಡಗ ಶೃಂಗಾರ, ಸೌಭಾಗ್ಯ, ಲಾಭ, ಸೌಭಾಗ್ಯ, ಸಂತಾನ, ಭೋಗ ಎಲ್ಲ ಸಿಗತೈತಿ.
ಹೌದಾ? ಎಲ್ಲ ಸಿಗ್ತೈತಿ.
ಅದಕ್ಕೆ ಪುರಾಣದಾಗ ಹೆಂಗ ಬರ್ದಾರ ಗೊತ್ತ ಜನಗರಿಗಪ್ಪನ?
ಏನು ಬಂದಿದ್ದ ತಂಗಿ?
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ. ನೀ ಯಾಕೆ ಹಂಗ ಕಳಿಸ್ತೇವು?
ಮನಿ ಒಳಗೆ ಹೆಂಡತಿದ್ರ ಮಾತ್ರ ಅದೇನಪ್ಪ ಅಂತಂದ್ರ ಮನಿ ಅನ್ಸ್ಕೊತೈತಿ.
ಮನೆ ಅನಿಸ್ತೈತಿ.
ಹೌದಿಲ್ಲ?
ಹೌದಾ?
ಮನಿ ಅನ್ಸ್ಕೋಬೇಕಾದ್ರ, ಗ್ರಹ ಅನ್ಸ್ಕೋಬೇಕಾದ್ರ ಗೃಹಿಣಿ ಇದ್ದಾಗ ಮಾತ್ರ ಗ್ರಹ ಎನಿಸುತ್ತದೆ ಅಂತೇಳಿ ಪುರಾಣದಾಗ ಬರ್ದಾರ.
ಆಹಾ, ಹೌದಾ?
ಹೌದಿಲ್ಲ?
ಏನ
ಗೃಹಿಣಿ ಇದ್ದಾಗ ಗ್ರಹ ಎನಿಸುತ್ತದೆ.
ಗ್ರಹ ಎನಿಸುತ್ತವೆ.
ಹೌದಿಲ್ಲ?
ಹೌದಾ?
ಮನಿ ಅನ್ಸ್ಕೋಬೇಕಾದ್ರ ಮೊದಲು ಹೆಂಡತಿ ಬೇಕು ಮನ್ಯಾಗ, ಹಂಗ ಮನಿ ಆಗೋದಿಲ್ಲ.
ಹೇಳ್ತಿ ಬೇಕೆ ಸುಳ್ಳ ಹೋಗಿ ನೀವು ಎಲ್ಲಾರು ಹೊಲಸು ಮಾಡಿಸ್ಕೊಂಡು ಹೋಗಿದ್ದು ಯಾರು ಬೇಡ.
ಅದಕ್ಕ ಹೆಂಡತಿದ್ದಾಗನ ಎಲ್ಲ ನಿಮ್ಗೆ ಸುಖ ಸೌಭಾಗ್ಯ ಎಲ್ಲ ಸಿಗ್ತೈತಿ.
ಪಾಪ ಅವ್ನ ಜೋಡಿ ಬೆನ್ನ ಹತ್ತಿರ ನೀವು ಬಾದಾಕಿರಿ.
ಅದಕ್ಕ ಇವತ್ತಿನ ದಿವಸ ಅಂದ್ರ ಬಹಳ ದ್ವಾರದೈತಿ.
ಧಾರವಾಡಕ್ಕೆ
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಗಂಡಿಗಾಗಿ ಯಾವುದೋ ಒಂದು ಹಳಿ ಹುಣ್ಣಿ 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 ಹುಚ್ಚು ನಾಯಿ ಸತ್ತಿಲ್ಲ.
ಹಳಿ ನಾಯಿ ಕೋಳಿ ಸತ್ತಿಲ್ಲ ಇವ್ರ ಸಲುವಾಗಿ.
ಯಾಕೆ ಸಾಯ್ಲಿಲ್ಲದ?
ಪಾಪ ಏನ್ ಮಾಡಂದ ಅದಕ್ಕೆ?
ಹೆಣ್ಣಂದ್ರು ಹೆಣ್ಣ, ಮಣ್ಣಂದ್ರು ಹೆಣ್ಣ, ಹೊನ್ನಂದ್ರು ಮಣ್ಣ ಹೆಣ್ಣ.
ಹಡ ಹೌದ?
ಹೌದಿಲ್ಲ? ಒಟ್ಟ ಏನಪ್ಪಾ ಅಂತಂದ್ರ ಅಕ್ಷರ ಅಂದ್ರ ಹೆಣ್ಣ, ನಾಲಿಗೆ ಮ್ಯಾಗ ಬರುವಂತ ಅಕ್ಷರ ಅಂದ್ರ ಹೆಣ್ಣ, ನಾದಂದ್ರ ಹೆಣ್ಣ, ಬಿಂದು ಅಂದ್ರ ಹೆಣ್ಣ, ಕಣ್ಣಿಗೆ ಕಾಣುವಂತದ್ ಹೆಣ್ಣ, ಕಣ್ಣಿಗೆ ಕಾಣ್ಲಾರ್ದಂತದ್ ಹೆಣ್ಣ.
ಅಕ್ಷರ ಅಂದ್ರೆ ಹೆಣ್ಣ. ಗುಳಿಯ ನಾದಂದ್ರೆ ಹೆಣ್ಣತ್ತ, ಬಿಂದು ಅಂದ್ರೆ ಹೆಣ್ಣತ್ತ, ಕಣ್ಣಿಗೆ ಕಾಣುವಂತದು ಹೆಣ್ಣತ್ತ.
ಹಾ, ಕಣ್ಣಿಗೆ ಕಾಣುವಂತದ್ ಹೆಣ್ಣ, ಕಣ್ಣಿಗೆ ಕಾಣ್ಲಾರಂತದ್ ಹೆಣ್ಣ.
ಹಡ
ಹೆಣ್ಣಂದ್ರ ಜಗತ್ತಿನೊಳಗ ಬಹಳ ಪವಿತ್ರವಾಗಿರತಕ್ಕಂಥ ವಸ್ತು ಐತೆ ಪುರಾಣದಾಗ ಬರೆದಿಟ್ಟಾರು.
ಹೌದೌದು, ಸರಿ ಐತ್ಲಿ ಮಾತಿದ.
ಹೌದಿಲ್ಲ? ಮತ್ತ ನಿನ್ನ ಗಂಡ ಹೆತ್ತ ಹೆತ್ತ ಅನ್ನಕತ್ತೈತಿ, ಗಂಡ ಎದುರಾಗಿ ಹೆತ್ತೈತಿಯಪ್ಪ.
ಪಾಪ ಹುಚ್ಚದೈತೆ ಅವಕ್ಕ.
ಹೌದಿಲ್ಲ?
ಹೌದಾ?
ಗಂಡ ಎದುರಾಗೂ ಹೆಚ್ಚಿಲ್ಲ.
ಹುಚ್ಚದೈತೆ ಅವಕ್ಕ ಅಂತ ಹೇಳ್ತಿಲ್ಲ ನಾ.
ಹೌದಿಲ್ಲ?
ಆಗ್ಲೇ
ನಮ್ಮ ಅವ್ವಗಳು ನಾಲ್ಕು ಮಂದಿ ಕೂತಾರ ಕರೆ ಇಲ್ಲಿ,
ಎದ್ದು ಗಂಡ ಗಚ್ಚಿ ಹಾಕಿರಿ ಯಾರು ಗಂಡಸರು
ಅವ್ರ ನಾಲ್ಕು ಮಂದಿ ಕೂತಾರ ಕರೆ, ಅವ್ರ ಪವರ್ ಬೇರೆ ಐತಿ.
ಬೇರೆ
ಪುರಾಣದ ಬರ್ದಿಟ್ಟಾರ.
ಏನತ್ತ?
ಏನು ಬರ್ದಿಟ್ಟಾರು?
ಏನು ಅಂತಾರೆ?
10 ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಐತಿ,
10 ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಅದ.
10 ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಐತಿ.
10 ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಐತಿ.
ಇಲ್ಲಿ ನೋಡಿ, ಏನ್ರ ಅರ್ಥ ಮಾಡ್ಕೊಂಡು ಏನ್ರ ಮಾತಾಡಕ್ ಹೋಗ್ಬ್ಯಾಡ್ರಿ.
ಇಲ್ಲಿ ಹೇಳಿ ಇಲ್ಲಿ ಚೆನ್ನಾಗಿ ಹೊರಸ್ಬೇಡ್ರಿ.
ಹೌದಿಲ್ಲ?
ಹೌದು,
ಸುಳ್ಳ ಮಾತಾಡಿದ ಮಾತ ತಿಗುಡು ಮಾತಾಡಿ ಜಗಳ ಕಟ್ಕೋತೀರಿ ನೀವು.
ಜಗಳ ಮಾಡಬೇಡ್ರಿ.
ಹೌದಿಲ್ಲ?
ಸರಿ ಇದ್ರೆ ಸರಿ
ಅದ್ರ ಅರ್ಥ ತಿಳ್ಕೊರಿ, ಆಮೇಲೆ ಮಾತಾಡ್ರಿ.
ಮಾತಾಡ.
10 ಜಾಲಿ ಗಿಡದಾಗ ಇರ್ತಕ್ಕಂತ ಗುಣ ಒಂದ ಬೇವಿನ ಗಿಡದಾಗ ಐತಿ.
ಒಂದ ಬೇವಿನ ಗಿಡದಾಗ ಐತಿ,
10 ಬೇವಿನ ಗಿಡದಾಗ ಇರ್ತಕ್ಕಂತ ಗುಣ ಒಂದ ಬಾಳೆ ಗಿಡದಾಗ ಐತಿ.
ಬಾಳೆ
ಹೌದಿಲ್ಲ?
ಹೌದಾ?
10 ಮಂದಿ ಗಂಡು ಮಕ್ಕಳಿಗೆ ಒಬ್ಬಳೇ ಶೀಲವತಿಯಾದ ಪರಮ ಸ್ತ್ರೀ.
ತ್ರೀ.
ಹೌದಿಲ್ಲ?
ಹೌದಾ?
ಪುರಾಣದ ಹಿಂಗ ಬರ್ದಾರ.
ಹೆಂಗ ಐತಿ?
10 ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕಿ ಹೆಣ್ಣು ಮಗಳ ಸಮಾನ ಅಂತೇಳಿ ಪುರಾಣದಾಗ ಬರ್ದಾರ.
ಪುರಾಣ ಹೇಳ್ತೈತೆ.
ಮತ್ತ ಅವ್ರು ಯಾಕೆ ಹಂಗ ಬರ್ದ್ರು? ಹೆಣ್ಣು ಮಕ್ಕಳು ಹೆಚ್ಚದಾರ ಅಂತೇಳಿ ಬರ್ದಾರ.
ಯಾಕೆ ಕೇಳ್ರಿ?
ಸುಳ್ಳ ಏನಾರ ಬಂದ 10 ಆಕಳಿಗೆ ಒಂದು ಹೋರಿ ಸಮ, 10 ಹೋರಿ ಒಮ್ಮೆ ಬಿಟ್ರೆ ನಿಮ್ದು ಹೊರದ 11 ಆಕತಿ.
ಹಾ ಹಾ ಹೋ ಆ ಕಡೆ ಬರ್ತಲ್ಲ ಏನ ಅವನು
ಏನ್ ಬರಾಕ್ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂತಂದ್ರ ಹಂಗ ಅನ್ನಕ್ ಹೋಗ್ಬಾರ್ದಿಲ್ಲ.
ಇದೆಲ್ಲ ಅಷ್ಟ ಆಗ್ತೀನಿ
ಒಟ್ಟ ಇದಕ್ಕೆ ಏನಾರ ತೋಡಿ ಕೊಡುವಂತದ, ಇದಕ್ಕೆ ನೇರವಾಗಿ ನಿಮಗೆ ಏನಾರ ವಿಷಯ ಮಾತಾಡುವಂತ ತಾಕತ್ತಿತ್ತಂದ್ರ ನಾ ಹೆಂಗ್ ಮಾತಾಡಿ ನೋಡು.
ಮಾತಾಡ್ರಿ.
10 ಮಂದಿ ಗಂಡು ಮಕ್ಕಳಿಗೆ ಒಬ್ಬಳೇ ಸ್ತ್ರೀ ಸಮವಿರುತ್ತಾಳೆ ಅಂತ ಪುರಾಣ ಕೊಡಾಕ ರೆಡಿ.
10 ಮಂದಿ ಗಂಡಸರಿಗೆ ಒಬ್ಬಕ್ಕೆ ಹೆಣ್ಣು ಸಮ ಇರುತ್ತಾರೆ.
ಹೌದಿಲ್ಲ?
ಹೌದಾ?
ನೀ ಹೆಂಗ್ ಬರ್ಬೇಕು ಇದಕ್ಕೆ ತೋಡಿ ಬರ್ಬೇಕಾದ್ರ?
ಹೆಂಗ ಬರ್ಬೇಕು?
20 ಮಂದಿ ಹೆಣ್ಣು ಮಕ್ಕಳಿಗೆ ಒಬ್ಬನೇ ಪುರುಷ ಸಮನಿರುತ್ತಾನೆ.
ಒಬ್ಬ ಗಂಡ ಮಗ ಸಮ ಇರ್ತಾನೆ.
ಅಂದ್ರೆ 20 ಮಂದಿ ಗಂಡು ಮಕ್ಕಳಿಗೆ, 20 ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡಸ ಸಮ ಇರ್ತಾನ ಅಂತೇಳಿ ಅಂದ್ರೆ ಪುರಾಣದಾಗ ಕೊಟ್ಟಪ್ಪ ಅಂತಂದ್ರ ನೀ ಗಂಡ ಹೆಚ್ಚ.
ಒಬ್ಬ ಗಂಡ ಮಗ. ನೀ ಶಾಣೆ ಬಸವರಾಜ. ಬಸವರಾಜ ಶಾಣೆ ಅಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲಿ ಇಲ್ಲ.
ಇಲ್ಲಿ ಯಾಕೆ ಹೇಳು, ಭಾಳ ಮಾತಾಡಕ್ ಚಾನ್ಸ್ ಇಲ್ಲ ಇಲ್ಲಿ.
ಏನ ಬಾಳ್ರಿ ಕಿಟ್ಟಾರ ಇಲ್ಲಿ.
ರಿಕ್ಕಿಟ್ಟರು
ಎಲ್ಲಾ ಕಡೆ ಹಾಡೋದ ಬೇರೆ, ಸಂಸದೆ ಹಾಡೋದ ಬೇರೆ ಆಗೈತಿ.
ಅದಕ್ಕೆ ಯಥಾ ಪ್ರಕಾರ ಇನ್ಯಾ ನೋಡಿ ಕ್ಯಾಲಿ ಅಂತ ಸರದೋಡಿ ಕೊಡುವಂತ ಚಾನ್ಸ್ ಕೊಟ್ಟು ಮುಂದೆ ಹೆಂಗ ಬರ್ತಾರ ಬರ್ರಿ.
ಸಡ್ಲು ಬಿಟ್ರೆ ನೋಡ್ತಿದ್ದಿ ಬಾ, ಅದನ್ನ ಹಾಕಿ ಬಿಟ್ಟಾರ. ನಾನು ಇನ್ನೇನು ಹಾಕ್ತಾರ ಯಾವ ಲಕ್ಕ
ಖುಷಿ ಆಗತೈತೆ ಅವ್ರಿಗೆ ಹುಡುಗರಿಗೆ. ಇಲ್ಲ ಇಲ್ಲಿ ನೋಡ, ಅವ್ರಿಗೆ ಯಾಕೆ ಖುಷಿಯಾಗಿ ಕೂಗಿ ಹೇಳ್ತಾರ ಗೊತ್ತೈತೆ ಅವ್ರು?
ಒಂದು ಯಾಕ
ಹೆಣ್ಮಕ್ಳನ್ನ ಬ್ಯಾ ಪ್ರೀತಿದಾರ ಗಂಡ್ಮಕ್ಳು.
ಹೇ ಬಾಳ ಪ್ರೀತಿಯ
ಇಲ್ಲಿ ನೋಡ್ರಿ, ಒಂದ್ ನಾಟಕ ಇರ್ತೈತಿ, 10 ಮಂದಿ ಗಂಡ್ಮಕ್ಳು ಇರ್ತಾರ, 3 ಮಂದಿ ಹೆಣ್ಮಕ್ಳು ಇರ್ತಾರ.
ನಾಟಕ ಇರ್ತೈತಿ. 10 ಮಂದಿ ಗಂಡ ಮಕ್ಕಳು ಇರ್ತಾರ.
ಕರೆ ಗಂಡ್ಮಕ್ಳು ಯಾರು ಬಂದ್ರು ಕೂಗ್ ಹೊಡಿದ್ರು, ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ಕೊತ ಬಂದು
ಏ ಅವ್ರು ಯಾರು ನೋಡಿದ್ರೆ ಬರೀ ಹೆಣ್ಮಕ್ಳು ಬರ್ಬಿಟ್ರೆ ನೋಡಕ್ಕು.
ಸೀಟಿ ಸೀಟ್ ಚಾಲು ಹಾಕಾವ್ ಸೀಟಿ.
ಹೌದ?
ಹೆಣ್ಣಿನ ಪವರ್ ಅಂತದೈತಿ.
ಆಯ್ತಾಯ್ತ.
ಈಗ ನೋಡು, ಒಂದು ಪಿಕ್ಚರ್ ಇರ್ತೈತಿ, ಪಿಕ್ಚರ್ದಾಗ ಹೀರೋಣಿ ಒಬ್ಬಕಿನ, ಹೌದಿಲ್ಲ?
ಪಿಕ್ಚರ್ ಒಬ್ಬಕ್ಕೆನ ಇವ್ರು 8 ಮಂದಿ ಗಂಡಸರು ಗುದ್ದಾಡ್ರು ಒಬ್ಬಕ್ಕೆನ.
ಬಾಳ
ಹಾ, ಹೆಣ್ಣಿನ ಪವರ್ನ ಹಂಗೈತಿ.
ಆಯ್ತಳ
ಯಾಕೆ ಮೋಸಂಗಪ್ಪ
ಬರೀ ಮೆನ್ಸು ಬರೀ ಚೂಡಿ ಹುಡುಗ ಮಾತ್ರ ಹವಾನ ಬೇರೆ.
ಯಪ್ಪ ಆಗೈತೆ ನಮ್ಮದು ಏನು ಒಟ್ಟ ಒಂದ ನುಡಿ ಐತಿ.
ಏ ಹುಡುಗ ನಿನ್ನ ದೈವ ಸುಮಾರ ಹಿಡಿದ್ಯಾಕೋ ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಎಡಬೇಕು ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಹಿಡಿದ್ಯಾಕೋ ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಎಡಬೇಕು ಬಂಡಾರ.
ಸುಣದೋಳಿ ಹುಡುಗಿ ಕೈಯಾಗ ಸಿಕ್ಕು ಹಾಕಿದಿ ಕಣ್ಣೀರ, ಇಂದ ಹಾಕತಿಯೋ ಕಣ್ಣೀರ. ಸುಣದೋಳಿ ಹುಡುಗಿ ಕೈಯಾಗ ಸಿಕ್ಕು ಹಾಕಿದಿ ಕಣ್ಣೀರ, ಹುಡುಗ ಹಾಕಿದಿ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ ಎಡಬೇಕು ಬಂಡಾರ. ಸುಲಭ ಹುಡುಗಿಯ ಕೈಯಾಗ ಸಿಕ್ಕ ಹಾಕಿದ ಕಣ್ಣೀರ ಹುಡುಗ ಹಾಕಿದ ಕಣ್ಣೀರ. ಸುಳದಾಡಿ ಹುಡುಗಿಯ ಕೈಯಾಗ ಸಿಕ್ಕ ಹಾಕಿದ ಕಣ್ಣೀರ ಹುಡುಗ ಹಾಕಿದ ಕಣ್ಣೀರ.
ದೈವ ಬಾಳ ಕೂಡ್ಯದ ಕಾಸ ಮಾಡಬ್ಯಾಡ ಬಡಿವಾರ. ಗಂಡಿನ ವಿಷಯ ಗಚ್ಚಾಗಿ ಹಾಡು ಉಳಿಬಾರದು ಕಸರ. ಗಂಡ ಹೆಚ್ಚ ಮಾಡಿ ಹಾಡಾಕ ಬಂದೆ ತಿಳಿಯಲಿ ಪಾವರ.
ಗಂಡ ಹೆಚ್ಚ ಮಾಡಿ ಹಾಡಾಕ ಬಂದೆ ತಿಳಿಯಲಿ ಪಾವರ.
ಗಂಡ ಹೆಚ್ಚ ಮಾಡಿ ಹಾಡಾಕ ಬಂದೆ ತಿಳಿಯಲಿ ನಿನ್ನ ನೇರ.
ಗಂಡ ಹೆಚ್ಚ ಮಾಡಿ ಹಾಡಾಕ ಬಂದೆ ತಿಳಿಯಲಿ ನಿನ್ನ ನೀರ.
ಸುನದೋಳಿ ಪೋರಿ ಕೈಯಾಗ ಇಂದ ಆಗಿ ಹೋಗು ಪಾರ, ಆಗಿ ಹೋಗು ಪಾರ. ಸುನದೋಳಿ ಹುಡುಗಿ ಕೈಯಾಗ ಇಂದ ಆಗಿ ಹೋಗು ಪಾರ, ಆಗಿ ಹೋಗು ಪಾರ.
ಏ ಹುಡುಗ ನಿನ್ನ ದೈವ ಸುಮಾರ ಎಳಜಾಕ ಬಂಗಾರ. ಸುಳುದಾಳಿ ಹುಡುಗಿಯ ಕೈಯಾಗ ಯೋಗ ಆಗಿ ಹೋಗ ಪಾರ, ಆಗಿ ಹೋಗ ಪಾರ. ಸುಳುದಾಳಿ ಹುಡುಗಿಯ ಕೈಯಾಗ ಯೋಗ ಆಗಿ ಹೋಗ ಪಾರ, ಹುಡುಗ ಆಗಿ ಹೋಗ ಪಾರ.
ಪದ ಹಾಡತೆ ಮಾಡ್ಕೊಂಡ ತ್ರಾಸ ಉಳಿಬಾರು ಕಬರ. ಏ ಗಟ್ಟಿಗೆ ಹಚ್ಚಿ ಹಾಡುದು ಕಲಿಯೋ ಮುರಿಯತೇನಿ ದಿಗರ. ಯೋಗಿಗದಿದ್ದರ ಮ್ಯಾಲ ಕರ್ಕೊಂಡ ಸೇರು ನಿನ್ನ ಊರ.
ಈಗ ದೇವರ ಮ್ಯಾಲ ಕರಕೊಂಡ ಸೇರೋ ನಿಲ್ಲ ಊರ.
ಯೋಗದಿದ್ದರ ಮ್ಯಾಲ ಕರ್ಕೊಂಡ ಸೇರು ನಿನ್ನ ಊರ.
ಈಗ ದೇವರ ಮ್ಯಾಲ ಕರಕೊಂಡ ಸೇರೋ ನಿಲ್ಲ ಊರ.
ಕೂಡಿದ ಮಂದ್ಯಾಗ ಹಾಡ ಹಾಡಬೇಕ ತಗದ ಚಂದ ಸೂರ, ಹುಡುಗ ತಗದ ಚಂದ ಸೂರ. ಕೂಡಿದ ಮಂದ್ಯಾಗ ಹಾಡ ಹಾಡಬೇಕು ತಗದ ಚಂದ ಸೂರ, ಹುಡುಗ ತಗದ ಚಂದ ಸೂರ.
ಓ ಹುಡುಗ ನಿಲ್ಲ ಕುಮಾರ.
ದೈವ ಸುಮಾರ ಹಿಡ್ಯಾಕ ಬಾಳ್ಯಾರ ಸುರುವಲ್ಲಿ ಒಣಗಿಯ ಕೈಯಾಗ ಸತ್ತ ಆಗದ ಕಣ್ಣೀರ ಹುಡುಗ ಹಾಕದಿ ಕಣ್ಣೀರ. ಸುರುವಲ್ಲಿ ಒಣಗಿಯ ಕೈಯಾಗ ಸತ್ತ ಆಗದ ಕಣ್ಣೀರ ಹುಡುಗ ಹಾಕದಿ ಕಣ್ಣೀರ.
ಏ ದೇಶದ ಒಳಗ ಸುಣಧೋಳಿ ಊರ ಆಗ್ಯದ ಜಾಹೀರ. ಏ ಸೂರಮ್ಮ ದೇವಿ ಶಿಸ್ತಿಲಿ ಬಂದು ತೋರ್ಯಾಳ ಅವತಾರ. ಏ ಮೆಳವಂಕಿ ಮುತ್ತು ಮುದ್ದಮ್ಮ ಮ್ಯಾಲ ಮಾಡ್ಯಾನ ತಯಾರ.
ಮೆಳವಂಕಿ ಮತ್ತೆ ಮತ್ತೆ ಮಗಾಲ ಮಾಡ್ಯಾರ ತಯಾರ.
ಮೆಳವಂಕಿ ಮುತ್ತು ಮುದ್ದಮ್ಮ ಮ್ಯಾಲ ಮಾಡ್ಯಾನ ತಯಾರ. ಏ ರಾಜು
ಮೆಳವಂಕಿ ಮತ್ತೆ ಮತ್ತೆ ಮಗಾಲ ಮಾಡ್ಯಾರ ತಯಾರ.
ಸುಣಧೋಳಿ ಮುತ್ತು ಶಿಸ್ತಿಲೆ ಬಂದು ಹಾಡ್ಯಾನ ಬರಬರ, ಹಾಡ್ಯಾರ ಬರಜೇರ. ಸುಣಧೋಳಿ ಮುತ್ತು ಶಿಸ್ತಿಲೆ ಬಂದು ಹಾಡ್ಯಾರ ಬರಜೇರ, ಹಾಡ್ಯಾರ ಬರಜೇರ.
ಏ ಹುಡುಗನಿಲ್ಲ ದೈವ ಸುಮಾರ ಹಿಡ್ಯಾಕ ಬಾಳ್ಯಾರ. ಸುಳುವಲ್ಲಿ ಹುಡುಗಿಯ ಕೈಯಾಗ ಸತ್ತ ಹಾಗೆ ಹೋಗ ಪಾರ, ಹಾಗೆ ಹೋಗ ಪಾರ, ಹಾಗೆ ಹೋಗ ಪಾರ. ಸುಳುವಲ್ಲಿ ಹುಡುಗಿಯ ಕೈಯಾಗ ಏಕ ಹಾಗೆ ಹೋಗ ಪಾರ, ಹುಡುಗ ಹಾಗೆ ಹೋಗ ಪಾರ.
ಏ ರಾಜೋನ, ಕಮಿಟಿ ಅವ್ರನ್ನ ಬಂದ್ ಕರ್ಕ. ಹಾ, ನೀನು ಹೋಗಲಿ, ಹೋಗೈತ್ ನಾಳೆ. ಮತ್ ಜೀಪಿನ ಕಡೆ ಯಾಕೆ ಹೋಗ್ರಿ? ಹೊಳೆ ಹೊಳೆ ಯಾರು ಹಚ್ಕೊಟ್ರಿ?
ಅಲ್ರಿ ಸರ್, ನಮ್ಮನ್ನ ಈ ಕಡೆ ಕಳ್ಸ್ಯಾರಿ, ಒಂದಕ್ಕೆ ಈ ಕಡೆ ಹೋಗ್ಬಿಟ್ಟಿಲ್ಲ. ಮತ್ತ ಅವ್ರನ್ನ ಈ ಕಡೆ ಹಚ್ಕೊಟ್ರಿ ಒಂದಕ್ಕೆ. ಆಗಲ್ರಿ. ನನಗೆ ಎಣ್ಣೆ ಏನ್ ಹೇಳಿ ಯಾಕಂದ್ರೆ ನನಗೆ ಒಂದಕ್ಕೆ ಹೋಗುತ್ತ ಬಂದ.